Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈವ್ನಿಂಗಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದರೆ ವಿಡಿಯೋನ ಪೂರ್ತಿ ನೋಡೋದಂತೂ ಮರಿಬೇಡಿ, ಏಕೆಂದರೆ ಪೂರ್ತಿ ನೋಡಿದ್ರೆ ತಾನೇ ನನ್ನ ವ್ಲಾಗಲ್ಲಿ ಏನಿದೆ ಅಂತ ಗೊತ್ತಾಗೋದು. ಓಕೆ, ಬನ್ನಿ ಶುರು ಮಾಡೋಣ. ಈವ್ನಿಂಗ್ ನಾನು ಏನು ಮಾಡ್ತಿದ್ದೆ ಅಂದರೆ, ಪತಿ ಗೆಣಸು ತಂದಿದ್ದರು, ಮರಗೆಣಸು. ಅದನ್ನು ಸ್ವಲ್ಪ ಬೇಯಿಸೋಣ ಅಂತ ಹೇಳಿಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಕುಕ್ಕರ್ಗೆ ಹಾಕೋದಾ ಅಥವಾ ಹಾಗೆ ಓಪನ್ ಆಗಿಡೋದಾ ಅಂತ ಅಂದ್ಕೊಂಡು ಅದನ್ನು ಹೆಚ್ಚ್ತಾಯಿದ್ದೆ. ಏಕೆಂದರೆ ನಾನು ಸ್ವೀಟ್ ಗೆಣಸನ್ನ ಕುಕ್ಕರಲ್ಲಿ ಹಾಕಿದ್ರೆ ಅದು ಕರ್ಗೋಗ್ಬಿಡುತ್ತೆ ಬೇಗ. ಸೊ ಇದನ್ನು ಹೇಗೆ ಮಾಡೋದು, ಇದು ಯಾವತ್ತೂ ನಾನು ಮಾಡಿಲ್ಲ. ಯಾವಾಗಲೂ ನಮ್ಮಮ್ಮ ಬೇಯಿಸಿಟ್ಬಿಟ್ಟು ಅದು ಕೊಟ್ಟು ಕಳಿಸಿರೋರು. ಆದರೆ ಇದು ನನ್ನ ಇದೇ ಫಸ್ಟ್ ಟೈಮು. ಅದಕ್ಕೆ ನಾನು ಕೇಳ್ಕೊತಾ ಇದ್ದೆ ನಮ್ಮಮ್ಮನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಹಾಗೆ ಅದಕ್ಕೆ ನಮ್ಮಮ್ಮ ಹೇಗಾದರೂ ಮಾಡು, ಆದರೆ ಅದು ಸ್ವಲ್ಪ ಬೇಗ ಸ್ವೀಟ್ ಪೊಟ್ಯಾಟೊ ಅಂದರೆ ಸ್ವೀಟ್ ಗೆಣಸು ಥರ ಬೇಗ ಬೇಯೋದಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅಂದರು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಅದನ್ನು ಬೇಯೋಕ್ಕಿಟ್ಟೆ. ಹಾಗೆ ನಮ್ಮಮ್ಮಂಗೂ ಕೂಡ ಕೊಟ್ಟು ಕಳಿಸ್ದೆ ನಾನು. ಏಕೆಂದರೆ ನಾನು ಮಾಡಿ ಕೊಟ್ಟು ಕಳಿಸಿದ್ರೆ ಅದು ಅವ್ರಿಗೆ ಹೇಗೆ ಅನಿಸುತ್ತೆ ಅನ್ನೋ ಗೊತ್ತಿಲ್ಲ. ಅವ್ರಿಗೆ ಒಂದು ಕೊಟ್ಟು ಕಳಿಸ್ಬಿಡೋಣ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸ್ದೆ. ಹಾಗೆ ರಾತ್ರಿ ಊಟಕ್ಕೆ ಗೋಧಿ ಹಿಟ್ಟು ಕಲಸೋಣ ಅಂತ ಅಂದ್ಬಿಟ್ಟು ಚಪಾತಿಗೆ ಗೋಧಿ ಹಿಟ್ಟು ಕಲಸೋಣ ಅಂತ ರೆಡಿ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಯಾವಾಗಲೂ ಚಪಾತಿ ಆಲ್ರೆಡಿ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಅದರಲ್ಲೂ ಚಪಾತಿ ರಾತ್ರಿ ಹೊತ್ತು ಮಾಡಿದ್ರಂತೂ ಅಪ್ಪ ಮಕ್ಕಳು ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಚಪಾತಿಗೆ ರೆಡಿ ಮಾಡ್ತಾಯಿದ್ದೆ. ಆ ಕಡೆ ಗೆಣಸು ಕೂಡ ಬೇಯೋಕ್ಕೆ ಇಟ್ಟೆ ನಾನು ದೊಡ್ಡ ಪಾತ್ರೆಗೆ ಹಾಕಿ. ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡಿದೆ, ಏಕೆಂದರೆ ಅಷ್ಟೇ ನಾನು ವ್ಲಾಗ್ನ ಮಾಡಿದ್ದು ಹಿಂದಿನ ದಿವಸ. ನೆಕ್ಸ್ಟ್ ಡೇ ನಾನು ಈ ಸೀರೆನ ಉಟ್ಕೊಂಡು ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂದರೆ, ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶಕ್ಕೆ ನಾನು ರೆಡಿಯಾಗಿ ಹೋಗ್ತಾ ಇರೋದು. ಈ ಸೀರೆ ನಾನು ಉಟ್ಕೊಂಡು 10 ಇಯರ್ಸ್ ಆಯಿತು ಈ ಸೀರೆ ಉಟ್ಕೊಂಡು. ಏಕೆಂದರೆ ಮುಂಚೆ ನಾನು ಸಣ್ಣ ಇದ್ದಾಗ ಹೊಲ್ಸಿದ್ದು, ಸ್ಟಿಚಿಂಗ್ ಮಾಡಿಸಿದ್ದು ಬ್ಲೌಸು ಈಗ ಯಾವುದೂ ಆಗ್ತಾಯಿಲ್ಲ ನನಗೆ. ಅದಕ್ಕೋಸ್ಕರ ಇದಕ್ಕೊಂದು ಬ್ಲೌಸ್ನ ಸುಮಾರು ಒಂದು 4 ಟೈಮ್ಸ್ ನಾನು ತೊಗೊಂಬಂದಿದ್ದೀನಿ. ತಂದಿದ್ದ ಬ್ಲೌಸ್ ಪೀಸೆಲ್ಲ ಯಾರಾದರೂ ಬಂದಿರ್ತಾರಲ್ವ, ನೆಂಟರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಆ ಥರ ನಾನು ಕೊಟ್ಟು ಕಳಿಸ್ತಾ ಇದ್ದೆ. ಹಾಗೆ ಇದು ಇಲ್ಲ, ಈ ಸರಿ ಹೊಲ್ಸ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಈ ಸರಿ ಸ್ಟಿಚಿಂಗ್ ಮಾಡಿಕೊಂಡು ಈ ಸೀರೆ ಉಟ್ಕೊಂಡೆ. ನನಗೆ ಯಾಕೆ ನಗು ಬರ್ತಾಯಿದೆ ಅಂದರೆ, ನಮ್ಮ ಪತಿಯವರು ಸಿಕ್ಕಾಪಟ್ಟೆ ತಮಾಷೆ ಮಾಡ್ತಾರೆ, ನಗಿಸ್ತಾರೆ. ಅವ್ರು ನೋಡಿ ನಡೆಯೋ ಥರ ನೋಡಿ, ರೀ ನಡಿಬೇಡಿ ಕಣ್ರಿ, ಆ ಥರ ನಂಗೆ ನಗು ಬರ್ತಾಯಿದೆ ಅಂದ್ರೂ ಅವರು ಇದೇ ಮಾಡ್ತಾಯಿಲ್ಲ, ಸಿಕ್ಕಾಪಟ್ಟೆ ನಗಿಸ್ತಾಯಿದ್ರು. ಹಾಗೆ ಗಿಫ್ಟ್ ತೊಗೊಳೋಣ ಅಂತ ಅಂದ್ಬಿಟ್ಟು ಗಿಫ್ಟ್ ಸ್ಟೋರ್ಗೆ ಬಂದೆ ನಾನು. ಈ ಅಂಗಡಿ ಎಲ್ಲಿದೆ ಅಂದರೆ ಬಗಲುಗುಂಟೆ ಆರ್ಚ್ ಒಳಗಡೆ ಇದೆ ಈ ಅಂಗಡಿ. ಸುಮಾರು ಒಂದು 20-22 ವರ್ಷದಿಂದ ನಾನು ಈ ಅಂಗಡಿನ ನೋಡ್ತಾ ಇದ್ದೀನಿ. ನಾನು ಚಿಕ್ಕ ವಯಸ್ಸಿಂದ, ನಾನು ಸುಮಾರು ಒಂದು 8th ಸ್ಟ್ಯಾಂಡರ್ಡಿಂದ ನಾನು ಈ ಅಂಗಡಿನ ನೋಡ್ತಾ ಇರೋದು. ಮತ್ತು ಈ ಅಂಗಡಿ ಓನರ್ ಅಂಕಲ್ನ ಕೂಡ ನಾನು ನೋಡ್ತಾ ಇರೋದು. ಅಂಕಲ್ ಹೆಸರು ನನಗೆ ಗೊತ್ತಿಲ್ಲ, ಬಟ್ ಚಿಕ್ಕ ವಯಸ್ಸಿಂದ ನಾನು ನೋಡ್ತಾ ಇದ್ದೀನಿ. ನನಗೆ ಪ್ಲ್ಯಾನ್ ಬೇರೆಯೇ ಇತ್ತು ಗಿಫ್ಟ್ ಕೊಡೋದಕ್ಕೆ. ಆದರೆ ನಮ್ಮ ಪತಿ ಏನು ಮಾಡಿದ್ರು, ಇಲ್ಲ ಬೇಗ ಬೇಗ ಹೊರ್ಡಮ್ಮ, ನಾನಂತೂ ಬರಲ್ಲ ಗೃಹ ಪ್ರವೇಶಕ್ಕೆ, ನೀನು ಒಂದು ತೇಜನೇ ಹೋಗ್ಬಿಟ್ಟು ಬನ್ನಿ ಅಂತ ಅಂದರು. ಎಷ್ಟು ಬಲವಂತ ಮಾಡಿದ್ರು ಬರಲಿಲ್ಲ. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಬೇಗ ಬೇಗ ಗಿಫ್ಟ್ ತೊಗೋಬೇಕು, ಇಲ್ಲಾಂದರೆ ಬಿಟ್ಟೋಗ್ಬಿಡ್ತೀನಿ ಅಂತ ಹೆದರಿಸ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ಗಣೇಶನೇ ಕೊಡೋಣ, ವಿಘ್ನ ತಡಿತಾನೆ ಗಣೇಶ, ಒಳ್ಳೇದಾಗಲಿ ಅವ್ರಿಗೂ ಅಂತ ಅಂದ್ಬಿಟ್ಟು ಗಣೇಶನ ಆಯ್ಕೆ ಮಾಡಿಕೊಂಡು ನಾನು ಆ ಫೋಟೋನ ಕೊಟ್ಟೆ. ಆದರೆ ಅಂಕಲ್ಗೆ ಹೇಳ್ತಾ, ನನ್ನ ಮಗ ಹೇಳ್ತಾ ಇದ್ದ, ಅಂಕಲ್ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅಂಕಲ್ಗೆ ಹೇಳ್. ನಂಗೆ ಏನಾದರೂ ಗಿಫ್ಟ್ ಐಟಮ್ಸ್ ಬೇಕು ಅಂದರೆ, ವಾಚ್ ಬೇಕು ಅಂದರೆ ನಾನು ಅಂಕಲ್ ಅಂಗಡಿಗೆ ಹೋಗಿ ನಾನು ತೊಗೊಳೋದು ಯಾವಾಗಲೂ. ಏಕೆಂದರೆ ಐಟಮ್ಸ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಒಂದ್ಸರಿ ನಮ್ಮ ಪತಿಯವ್ರಿಗೆ ವ್ಯಾಲೆಂಟೈನ್ಸ್ ಡೇಗೆ ನಾನು ವಾಚ್ನ ಕೊಡಿಸಿದ್ದೆ. ಸುಮಾರು ಒಂದು 8 ವರ್ಷದ ಮುಂಚೆ ಅನ್ಕೊತೀನಿ. 5 ಇಯರ್ಸ್ ಬಂತು, ಚೆನ್ನಾಗಿತ್ತು, 5 ಇಯರ್ಸ್ ಬಂತು. ನಾನು ಕೂಡ ನಾನು ಹಾಕೊಳೋ ವಾಚು ನೀವು ನೋಡಿರ್ಬೋದು ಅಂದ್ಕೊತೀನಿ ವ್ಲಾಗಲ್ಲೆಲ್ಲ. ನಾನು ಹಾಕೊಳೋ ವಾಚ್ ಕೂಡ 3 ಇಯರ್ಸ್ ಮೇಲೆ ಆಯಿತು. ಇವ್ರ ಅಂಗಡಿಯಲ್ಲೇ ನಾನು ತೊಗೊಂಡಿದ್ದು. ನಮ್ಮ ಪತಿಯವರು ನನ್ನ ಬರ್ತಡೇ ಗಿಫ್ಟ್ ಮಾಡಿರೋ ಅಂಥದ್ದು ಆ ವಾಚು. ನಾನು ನಮ್ಮ ಅಣ್ಣನ ಮನೆ ಗೃಹ ಪ್ರವೇಶಕ್ಕೂ ನಾನು ಈ ಅಂಕಲ್ ಅಂಗಡಿಯಲ್ಲೇ ನಾನು ದೊಡ್ಡ ಗಿಫ್ಟ್ ತೊಗೊಂಡಿದ್ದೆ. ಸೊ ಐಟಮ್ ಚೆನ್ನಾಗಿರುತ್ತೆ, ನೀವು ಕೂಡ ಹೋಗಿ ತೊಗೋಬೋದು, ಯಾವುದೇ ಫಾಲ್ಟ್ ಇಲ್ಲ. ಫ್ರೆಂಡ್ಸ್, ನಾನು ಇವತ್ತು ನಾನು ಹೋಗ್ತಿರೋ ಗೃಹ ಪ್ರವೇಶಕ್ಕೆ ನಾನು ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅಂತ ತುಂಬಾ ಆಸೆಯಾಗಿದ್ದೆ. ಆದರೆ ಎಲ್ಲರೂ ಅವ್ರವ್ರ ಒಬ್ರೊಬ್ರಿಗೆ ಮದುವೆ ಫಂಕ್ಷನ್ ಇತ್ತಂತೆ, ಒಬ್ರೊಬ್ರಿಗೆ ಬೇರೆ ಅಂದರೆ ಬೇರೆ ಊರಿಗೆ ಹೋಗಬೇಕು, ಅಥವಾ ಇನ್ನೊಬ್ಬರು ಬರ್ತಡೇ ಫಂಕ್ಷನ್ ಇದೆ ಅಂತ ಹೀಗೆ ಹೀಗೆ ಒಬ್ರೊಬ್ರು ಒಬ್ರೊಬ್ಬರು ಒಂದೊಂದೊಂದು ಹೇಳ್ತಾಯಿದ್ರು. ಆದರೆ ಅದ್ರ ನಾನು ಹೋಗೋಕ್ಕೂ ಮುಂಚೆನೇ ನನ್ನ ಇಬ್ಬರು ಫ್ರೆಂಡ್ಸ್ ಬಂದು ಹೋಗ್ಬಿಟ್ಟಿದ್ರು. ಏಕೆಂದರೆ ನಾವು ಫ್ಯಾಮಿಲಿ ಮೆಂಬರ್ ಆಗಿರೋದ್ರಿಂದ, ಹೌಸ್ ವೈಫ್ ಆಗಿರೋದ್ರಿಂದ ಎಲ್ಲ ಕೆಲಸ ಮಾಡಿ ಹೋಗೋಷ್ಟರಲ್ಲಿ ಲೇಟ್ ಆಗೋಯಿತು. ಆದರೆ ಗಂಡು ಮಕ್ಳಿಗೆ ಏನು ಕೆಲಸ ಇರುತ್ತೆ, ಎದ್ದಿದ ತಕ್ಷಣ ಸ್ನಾನ ಮಾಡ್ಕೋತಾರೆ, ರೆಡಿಯಾಗಿ ಹೋಗ್ತಾರೆ, ಆ ಥರ ಕೆಲಸ. ನೋಡಿ, ಗಿಫ್ಟ್ ಐಟಮ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ ಏನೇನಿದೆ ಅಂಕಲ್ ಅಂಗಡೀಲಿ ಅಂತ. ಇಷ್ಟ ಆದರೆ ನೀವು ಕೂಡ ಹೋಗಿ ತೊಗೋಬೋದು. ಆದರೆ ನಾನು ಹೋಗೋ ಅಷ್ಟರಲ್ಲಿ ತುಂಬ ಎಷ್ಟೊತ್ತಾಯಿತು, ಸುಮಾರು ಒಂದು 12:30 1 o'clock ಆಗಿತ್ತು ಅಂದ್ಕೊತೀನಿ. ನಾನು ಗೃಹ ಪ್ರವೇಶಕ್ಕೆ ಹೋದಾಗ ಯಾರ್ಯಾರು ನಂಗೆ ಸಿಗ್ತಾರೆ, ಏನು ಯಾರ್ಯಾರು ಅವರೆಲ್ಲ ಯಾರು ಅಂತ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ ಬನ್ನಿ. ಸುಮಾರು ವರ್ಷ ಆದಮೇಲೆ ಯಾರೋ ಒಬ್ಬರು ಸಿಕ್ಕಿದ್ರು, ಅವ್ರನ್ನೂ ಕೂಡ ಪರಿಚಯ ಮಾಡಿಸ್ತೀನಿ ಬನ್ನಿ.
ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ ಕಣೋ. ಹೊರ್ಟೋದ್ರ ಬಂದು ಫ್ರೆಂಡ್ಸ್?
ಭರತೇಶ ಬಂದ, ಸಂತೋಷ್ ಇವಾಗ ಬಂದೋದ.
ಹೋದ ಸಂತೋಷ?
ಹ್ಞೂ, ಹೋದ.
ಫೋನ್ ಮಾಡಿದ್ದ. ಈ ಆಂಟಿನ ಸುಮಾರು ನಾನು 25-28 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ನಾವು ಅಮ್ಮವ್ರ ಮನೆ ಹತ್ರ ಇದ್ದರು. ಇವ್ರ ಮಕ್ಕಳು ಮತ್ತು ನಾನು ಒಂದೇ ಸ್ಕೂಲ್ಗೆ ಹೋಗ್ತಾಯಿದ್ವಿ ಮತ್ತು ಒಂದೇ ಟ್ಯೂಷನ್ಗೆ ಹೋಗ್ತಾಯಿದ್ವಿ. ಸುಮಾರು ಒಂದು ಯಾವಾಗ ಅಂದರೆ ಸಿಕ್ಸ್ತು ಫಿಫ್ತು ಆ ಏಜಲ್ಲಿ, ಅಲ್ಲ ಸಿಕ್ಸ್ತ್ ಸ್ಟ್ಯಾಂಡರ್ಡು ಫಿಫ್ತ್ ಸ್ಟ್ಯಾಂಡರ್ಡು ಆ ಸ್ಟ್ಯಾಂಡರ್ಡಲ್ಲಿದ್ದಾಗ ನಾವು ಪರಿಚಯ ಆಗಿದ್ದು. ಮತ್ತು ಆವಾಗ ಟ್ಯೂಷನ್ಸೆಲ್ಲ ಜೊತೆಗೆ ಹೋಗ್ತಾಯಿದ್ವಿ. ಅದಾದಮೇಲೆ ನಮ್ಮ ಮದುವೆ ಆದಮೇಲೆ ಈ ಆಂಟಿನ ನಾನು ನೋಡಲೇ ಇಲ್ಲ. 20 ವರ್ಷ ಆಗಿತ್ತು. ಅಂದರೆ ಅವಾಗವಾಗ ಕಾರಲ್ಲಿ ಹೋಗ್ಬೇಕಾದ್ರೆ ಅಥವಾ ಗಾಡೀಲಿ ಹೋಗ್ಬೇಕಾದ್ರೆ ನೋಡ್ತಿದ್ವಿ, ಮಾತಾಡೋಕ್ಕಾಗ್ತಿರ್ಲಿಲ್ಲ. ನೆಕ್ಸ್ಟು ಸಿಕ್ಕಿದ್ದೆ ಇವಾಗ ಆಂಟಿ. ಹಿಂಗೆ ಆಂಟಿ ನಾನು ಕೂಡ ಮಾತಾಡ್ತಾಯಿದ್ವಿ. ಒಬ್ಬರೇ ಬಂದ್ರಾ ಅಂತ ಮಾತಾಡಿಸ್ತಿದ್ದೆ. ಇಲ್ಲ, ಇವರು ಅಶ್ವಥ್ ಅಂತ ಅಂದ್ಬಿಟ್ಟು ನಮ್ಮ ಪತಿಯವ್ರ ಫ್ರೆಂಡ್ ಇವರು. ಇವರು ಕೂಡ ಸಿಕ್ಕರು, ಇವರು ಅಲ್ಲೇ ಇರೋದು ಬಾಗಲಗುಂಟೆಯಲ್ಲಿ. ಸೊ ಅವ್ರನ್ನ ಮಾತಾಡಿಸ್ಕೊಂಡು ಹಾಗೆ ಹೋದ್ವಿ ಕೆಳಗಡೆ ಮನೆಯೆಲ್ಲ ನೋಡಿಕೊಂಡು ಕೆಳಗಡೆ ಹೋದ್ವಿ. ನನ್ನ ಫ್ರೆಂಡ್ ಹೆಂಡ್ತಿ ಮತ್ತು ನನ್ನ ಫ್ರೆಂಡ್ ಅವರಿಬ್ಬರು ಬೇರೆ ಬೇರೆ, ಅಂದರೆ ಒಬ್ಬ ಅವ್ರ ಹೆಂಡ್ತಿ, ಅವಳ ಹೆಸರು ದೀಪಿಕಾ ಅಂದ್ಕೊತೀನಿ. ಅವಳು ಸಿಕ್ಕಿಲ್ಲ. ಅವಳು ಒಂದು ಕಡೆ ಹೋಗಿದ್ರೆ ಇವನು ಒಂದು ಕಡೆ ಹೋಗಿರ್ತಿದ್ದ ಗಿಫ್ಟ್ ಕೊಡೋದಕ್ಕೆ. ಆಮೇಲೆ ಇಲ್ಲ ಬಾರೋ ನನ್ನ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಕರೆದು, ಸರಿ ಅವ್ರ ಅಪ್ಪ ಅಮ್ಮ ಅವರು, ಅವ್ರ ಅಪ್ಪ ಅಮ್ಮ ಆಂಟಿನ ನನ್ನ ಪಕ್ಕದಲ್ಲಿ ನಿಂತರು. ಆಮೇಲೆ ಅವಳು ಬಂದು ದೀಪಿಕಾ, ಬಾರ ನೀನು ನಿಂತ್ಕೋ ಅಂತ ಅಂದ್ಬಿಟ್ಟು ಕರೆದು ಒಂದು ಫೋಟೋ ತೆಗೆಸ್ಕೊಂಡು ಗಿಫ್ಟ್ನ ಕೊಟ್ಟು ಫೋಟೋ ತೆಗೆಸ್ಕೊಂಡು ಹೊರಟ್ವಿ ಅಲ್ಲಿಂದ. ಹೊರಡ್ಬೇಕಾದ್ರೆ ನನ್ನ ಫ್ರೆಂಡ್ ಏನು ಮಾಡ್ದ, ಅಭಿನಂದನು, ಏ ಬಾರಮ್ಮ ಇಲ್ಲಿ, ನಿನಗೇನೋ ಒಂದು ತೋರಿಸ್ತೀನಿ, ಇಲ್ಲಿ ಬಾ, ನೋಡ್ದ ಇಲ್ಲಿ, ನೋಡಿ ಬಾ ಇಲ್ಲಿ ಅಂತ ತೋರಿಸ್ದ. ಇದು ಬುದ್ಧ, ಇದು ಐಡಿಯಾ ಮಾಡಿರೋದು ನಿನ್ನೆ ಅಂದರೆ ಅರ್ಜೆಂಟಲ್ಲಿ ಐಡಿಯಾ ಮಾಡಿದ್ದು ನೋಡಮ್ಮ ಅಂತ ಅಂದ್ಬಿಟ್ಟು ತೋರಿಸ್ದ. ಚೆನ್ನಾಗಿದೆ ಕಣೋ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ವಿ. ಹಾಗೆ ಊಟಕ್ಕೆ ತುಂಬ ಜನ ರಶ್ ಇದ್ದರು, ಬಿಸಿಲು ತುಂಬಾ ಬಿಸಿಲಿತ್ತು. ಸ್ವಲ್ಪ ಕಡಿಮೆ ಆಗಲಿ ಜನ ಅಂತ ಅಂದ್ಬಿಟ್ಟು ಸರಿ ಅಲ್ಲೇ ಕೂತ್ಕೊಂಡಿದ್ವಿ, ತಣ್ಣಗಿತ್ತು ಅಂತ ಅಂದ್ಬಿಟ್ಟು. ಹಾಗೆ ಬುದ್ಧನ ಒಂದು ವಿಡಿಯೋ ಮಾಡಿಕೊಂಡೆ. ನಾನು ಮತ್ತು ನಮ್ಮ Teju ಒಂದು ಹಂಗೆ ವಿಡಿಯೋ ಮಾಡ್ಕೊಂಡ್ವಿ, ಸುಮ್ಮನೆ ನೀರು ಹಿಡ್ಕೊಳೋ ಥರ ಆ ಥರ ಎಲ್ಲ ಒಂದು ವಿಡಿಯೋ ಮಾಡ್ಕೊಂಡ್ವಿ ನಾನು Teju. ಚೆನ್ನಾಗಿ ಕಟ್ಟಿದ್ದಾರೆ ಮನೆ, ನನಗಂತೂ ತುಂಬಾ ಇಷ್ಟ ಆಯಿತು. ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಏನಂತಾರೆ ವಾಸ್ತು ಪ್ರಕಾರ ಅಂತಲ್ಲ, ಅದು ಕೂಡ ತುಂಬ ಚೆನ್ನಾಗಿತ್ತು. ನನಗಂತೂ ಇಷ್ಟ ಆಯಿತು, ಇವ್ರ ಮನೆ ಐಡಿಯಾ ಎಲ್ಲ ಇಷ್ಟ ಆಯಿತು. ಹಾಗೆ ನನ್ನ ಮಗ, ಅಮ್ಮ ನನಗೊಂದು ಫೋಟೋ ತೆಗಿಯಮ್ಮ ಅಂತ ಅಂದ. ಸೊ ಅವನಿಗೂ ಒಂದು ವಿಡಿಯೋ ಮಾಡಿದೆ. ನನ್ನ ಮಗ ನಾನು ಇಬ್ಬರು ಹೋಗಿದ್ವಿ. ನಮ್ಮ ಚೋಟನ ನಾವು ಅಮ್ಮವ್ರ ಮನೆಗೆ ಬಿಟ್ಬಿಟ್ಟು ಹೋಗಿದ್ದೆ. ಯಾಕೆಂದರೆ ಅವನು ಏನೂ ತಿನ್ನೋದು ಇಲ್ಲ, ಅಥವಾ ಬಂದಿದ್ದ ಕಡೆ ಸುಮ್ಮನೆ ಏನೂ ಇರೋಲ್ಲ, ತೀಟೆ ಮಾಡ್ತಾನೆ. ಸೊ ಹಾಗಾಗಿ ನಾನು ನನ್ನ ಮಗ ಇಬ್ಬರು ಹೋದ್ವಿ. ಹಾಗೆ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ.
ಛಾಯಾ ಅಂತ ನನ್ನ ಫ್ರೆಂಡ್, ಅಂದರೆ ನನಗಿಂತ ಚಿಕ್ಕವಳು, ಎಲ್ಲ ಚಿಕ್ಕವಳು. ಎಷ್ಟು ವರ್ಷ ಆಗಿತ್ತು ನೋಡಿ ಇವಾಗ ನೋಡ್ತಾ ಇದ್ದೀನಿ. ಸಣ್ಣ ಹುಡುಗಿ ನೀನು.
Long back, after 20 years back.
ಚಿಕ್ಕ ವಯಸ್ಸು. ಹ್ಞೂ, ಕರೆಕ್ಟ್. 20 ವರ್ಷದ ಮುಂಚೆ ನೋಡಿದ್ದು, ಈಗ ನೋಡ್ತಾ ಇದ್ದೀನಿ.
20 years back.
ನಾನು ಆಂಟಿ ಆಗ್ತಿದ್ದೀನಿ, ಅವಳು ಆಂಟಿ ಆಂಟಿ.
He is my son. ನನ್ನ ಮಗ.
ಮಗ.
Say hi.
ಊಟಕ್ಕೆ ಬರೋಣ ಅಂತ ಬರೋಷ್ಟರಲ್ಲಿ ಮತ್ತು ಛಾಯಾನೂ ಸಿಕ್ಕಿದ್ಲು. ಆಂಟಿ ಹತ್ರ ಮಾತಾಡ್ತಿದ್ದಲ್ಲ, ಆಂಟಿ ಮಗಳು ಇವಳು ಛಾಯಾ ಅಂತ ಅಂದ್ಬಿಟ್ಟು. ಮತ್ತು 20 ವರ್ಷದ ಮಾತೆಲ್ಲ ಮಾತಾಡಬೇಕಲ್ವ, ಅಷ್ಟರೊಳಗೆ ಮಾತಾಡ್ಕೊಂಡು ಬರೋ ಅಷ್ಟರಲ್ಲಿ ಜನ ಮತ್ತೆ ಫಿಲ್ ಆದರು. ಹಾಗೆ ನೆರಳಲ್ಲಿ ನಿಂತ್ಕೊಂಡು ನಮ್ಮ ಪತಿನೂ ಬರಲ್ಲ ನನ್ನ ಗೃಹಪ್ರವೇಶಕ್ಕೆ ಅಂದವರು, ಅವರು ಕೂಡ ಬಂದರು. ಬಂದ ತಕ್ಷಣ ಹಾಗೆ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಿಂತ್ಕೊಂಡು ಮಾತಾಡ್ತಾಯಿದ್ವಿ. ಅವಳು ಹೇಳ್ತಿದ್ಲು, ನಾನು ಅಣ್ಣನ ನೋಡ್ತಾ ಇರ್ತೀನಿ, ಅಣ್ಣ ಸಿಗ್ತಾ ಇರ್ತಾರೆ ಅವಾಗವಾಗ, ನಾವು ಮಾತಾಡಿಸ್ತಾ ಇರ್ತೀವಿ. MA layout ಕಡೆ ಬಂದಾಗೆಲ್ಲ ಅವ್ರ ಮನೆ ಇರೋದು MA ಲೇಔಟಲ್ಲಿ. ಸೊ ರೋಡಲ್ಲಿ ಹೋಗ್ಬೇಕಾದ್ರೆಲ್ಲ ಸಿಗ್ತಾ ಇರ್ತಾರೆ. ಅಣ್ಣ ನೀವೇ ಅಕ್ಕ ಸಿಕ್ಕಿಲ್ಲ ನನಗೆ, ತುಂಬ ವರ್ಷ ಆದಮೇಲೆ ಸಿಕ್ಕಿದ್ದೀರಾ ಅಂತ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ವಿ. ನಮ್ಮ ಅಭಿನಂದನ್, ನನ್ನ ಫ್ರೆಂಡ್ ಅಭಿನಂದನ್ ಹೇಳ್ತಾ ಇದ್ದ, ಏ ಬೇಗ ಹೋಗ್ಬಾರ್ದಮ್ಮ, ಎಲ್ಲರೂ ಬಂದರೆ ಸ್ವಲ್ಪ ತಿದ್ದೇ ಹೋಗಬೇಕು, ನೀವು ಚೇರ್ ಹಾಕ್ಕೊಟ್ಬಿಡ್ತೀನಿ, ಎಲ್ಲರೂ ಫ್ರೆಂಡ್ಸ್ ಬರ್ತಿರಲ್ಲ, ಸ್ವಲ್ಪ ತಿದ್ದೇ ಹೋಗಬೇಕು ಅಂತ ಹೇಳಿದ್ದ. ಸರಿ ಕಣೋ ಆಯಿತು ಅಂತ ಅಂದ್ಕೊಂಡ್ವಿ. ಆದರೆ ನನ್ನ ಫ್ರೆಂಡ್ಸ್ ಹೇಳಿದ್ನಲ್ಲ, ಒಬ್ರೊಬ್ರು ನನ್ನ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರು, ಹಾಗಾಗಿ ಯಾರೂ ಸಿಗಲಿಲ್ಲ. ಅಟ್ಲೀಸ್ಟ್ ಇವಳಾದರೂ ಸಿಕ್ಕಿದ್ಲು. ಇವಳು ಈ ಚಿಕ್ಕ ವಯಸ್ಸಲ್ಲಿ 6th standard 5th ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ನಾನು ನೋಡಿದ್ದು ಇವಳನ್ನ, ಕೊನೆಗೆ ಈಗಲೇ ನೋಡ್ತಾ ಇರೋದು ನೋಡಿ ತುಂಬಾ ಖುಷಿ ಆಯಿತು. ಮಾತಾಡ್ತಾ ಮಾತಾಡ್ತಾ ಹಾಗೆ ಊಟಕ್ಕೆ ಹೋದ್ವಿ. ಊಟ ಎಲ್ಲ ಆದಮೇಲೆ ಛಾಯಾ ಕೂಡ ನಮ್ಮ ಮನೆಗೆ ಬಂದಳು. ಸ್ವಲ್ಪ ಹೊತ್ತಿದ್ದು ಮಾತಾಡಿ ಆಮೇಲೆ ಅವ್ರು ನಮ್ಮ ಮನೆ ಹತ್ರನೇ ಅವ್ರ ತೋಟ ಇರೋದು, ಸೊ ಅಲ್ಲಿಗೆ ಹೋದ್ಲು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you in next vlog.